ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ Congress ಸರ್ಕಾರ ಸಾವಿರ ದಿನಗಳನ್ನು ಪೂರೈಸಿದೆ. ಇವತ್ತು ಸಾವಿರದ ಒಂದನೇ ದಿನ. ಈ ಒಂದು ಸಾಧನೆಗೋಸ್ಕರ, ಸಾವಿರ ದಿನಗಳನ್ನ ಪೂರೈಸಿರುವಂತಹ ಸಾಧನೆಗೋಸ್ಕರ ಸಾಧನಾ ಸಮಾವೇಶವನ್ನ ಹಾವೇರಿಯಲ್ಲಿ ಆಯೋಜನೆ ಮಾಡಲಾಗಿದೆ. ಈಗ ಕಾರ್ಯಕ್ರಮ ನಡೀತಾ ಇದೆ ಹಾವೇರಿಯಲ್ಲಿ, ಸಾಧನಾ ಸಮಾವೇಶ ನಡೀತಾ ಇದೆ. ಇದೆಲ್ಲದರ ನಡುವೆ ಸಿದ್ದರಾಮಯ್ಯನವರು ಎರಡನೇ ಅವಧಿಗೆ ಮುಖ್ಯಮಂತ್ರಿಗಳಾಗಿ ಅಧಿಕಾರವನ್ನ ನಡೆಸ್ತಾ ಇರುವಂತಹ ಇಂಥ ಸಂದರ್ಭದಲ್ಲಿ ರಾಜ್ಯ ಯಾವ ರೀತಿಯಾಗಿ ಅಭಿವೃದ್ಧಿಯ ಪಥದತ್ತ ಸಾಗ್ತಾ ಇದೆ? ನಿಜಕ್ಕೂ ಸಾವಿರ ದಿನ ಅನ್ನುವಂಥದ್ದು ಬರೀ ನಂಬರ್ಸ್ಗೆ ಮಾತ್ರ ಸೀಮಿತವಾಗಿದೆಯಾ? ಅಭಿವೃದ್ಧಿ ಅನ್ನುವಂಥದ್ದು ಏನಾದರೂ ಆಗಿದೆಯಾ? ಜನರ ಆಶೋತ್ತರಗಳಿಗೆ ರಾಜ್ಯ ಸರ್ಕಾರ ಸ್ಪಂದಿಸುವ ಕೆಲಸವನ್ನ ಮಾಡ್ತಾ ಇದೆಯಾ? ಅಥವಾ ಬರೀ ಪಂಚ ಗ್ಯಾರಂಟಿ ಅನ್ನುವ ವಿಚಾರವನ್ನ ಮಾತ್ರ ಮುಂದಿಟ್ಕೊಂಡು ಅಡ್ವರ್ಟೈಸ್ಮೆಂಟ್ ಮಾಡ್ಕೊಳ್ತಾ ಇದೆಯಾ? ಈ ಎಲ್ಲ ಪ್ರಶ್ನೆಗಳು ಜನಸಾಮಾನ್ಯರಲ್ಲಿ ಕಾಡ್ತಾ ಇದೆ. ಹೀಗಾಗಿಯೇ ಈ ವಿಶೇಷ ನ್ಯೂಸ್ ಬುಲೆಟಿನ್ನಲ್ಲಿ ರಾಜ್ಯ ಸರ್ಕಾರ ಈ ಸಾವಿರ ದಿನಗಳಿಂದಲೂ ಯಾವ ರೀತಿಯಾದಂತಹ ಆಡಳಿತವನ್ನ ಕೊಟ್ಟಿದೆ, ಯಾವ ರೀತಿಯಾದಂತಹ ಅಭಿವೃದ್ಧಿಯನ್ನ ಮಾಡಿದೆ, ಶಾಸಕರು ಮತ್ತು ಸಚಿವರುಗಳು, ವಿರೋಧ ಪಕ್ಷದ ನಾಯಕರು ಯಾವ ರೀತಿಯಾದಂಥ ಒಂದು ಮನಸ್ಥಿತಿಯಲ್ಲಿದ್ದಾರೆ ರಾಜ್ಯ ಸರ್ಕಾರದ ವಿಚಾರದಲ್ಲಿ, ಹಾಗೆ ರಾಜ್ಯದ ಜನರು ಏನ್ ಅಂದ್ಕೊಂಡಿದ್ದಾರೆ, ಏನ್ ಅನ್ಕೊಳ್ತಾ ಇದ್ದಾರೆ ಈ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ. ಸೊ ಇದ್ರ ಬಗ್ಗೆ ನಾವು ಮಾತನಾಡ್ತಾ ಹೋಗೋಣ ವೀಕ್ಷಕರೇ. ಸಾವಿರ ದಿನ ಪೂರೈಸಿರುವಂಥದ್ದು ಸರ್ಕಾರ, ಅಭಿವೃದ್ಧಿ ಮಾತ್ರ ಶೂನ್ಯ. ಇದು ಜನಪರ ಸರ್ಕಾರ ಅಲ್ಲ, ಜನರ ನೆಮ್ಮದಿ ಕೆಡಿಸಿರುವಂತಹ ಸರ್ಕಾರ. ಗ್ಯಾರಂಟಿ ಕೊಟ್ಟು ಜನರನ್ನ ಲೂಟಿ ಮಾಡ್ತಾ ಇದೆ ಸರ್ಕಾರ ಅನ್ನುವ ರೀತಿಯಾದಂತಹ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ. ಸಾವಿರ ದಿನ ಪೂರೈಸಿರುವಂತಹ ಸರ್ಕಾರ, ಅಭಿವೃದ್ಧಿ ಮಾತ್ರ ಶೂನ್ಯ. ಇದು ಜನಪರ ಸರ್ಕಾರ ಅಲ್ಲ, ಜನರ ನೆಮ್ಮದಿ ಕೆಡಿಸಿರುವಂತಹ ಸರ್ಕಾರ. ಗ್ಯಾರಂಟಿ ಕೊಟ್ಟು ಜನರನ್ನ ಲೂಟಿ ಮಾಡ್ತಾ ಇರುವಂತಹ ಸರ್ಕಾರ. ಅನುದಾನ ಕೊಡ್ತಿಲ್ಲ ಅಂತ ಶಾಸಕರು, ಸಚಿವರು ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಅಧಿಕಾರಕ್ಕೆ ಬಂದಾಗಿನಿಂದಲೂ ಕುರ್ಚಿ ಕಾದಾಟದಲ್ಲೇ ಸರ್ಕಾರ ಇದೆ. ಅಬಕಾರಿ ಹಗರಣ, ವಾಲ್ಮೀಕಿ ಹಗರಣ, ಪೊಲೀಸ್ ವರ್ಗಾವಣೆ ಹಗರಣ, Congress ಅಧಿಕಾರಕ್ಕೆ ಬಂದಾಗಿನಿಂದ ಬರೀ ಹಗರಣಗಳದ್ದೇ ಸದ್ದು. ಆರು ತಿಂಗಳಿಗೊಂದು ಹಗರಣ ಬೆಳಕಿಗೆ ಬರ್ತಾ ಇದೆ. ಜನಪರ ಕೆಲಸಗಳತ್ತ ಗಮನ ಹರಿಸದೆ ಸರ್ಕಾರ ಸುಮ್ಮನಾಗಿದೆ. ಒಂದು ಕಡೆ ಸಿದ್ದರಾಮಯ್ಯನವರ ನೇತೃತ್ವದ ಬಣ, ಮಗದೊಂದು ಕಡೆ dk shiavakumar ಅವರ ನೇತೃತ್ವದ ಬಣ. ಈ ಬಣ ಕಿತ್ತಾಟದಲ್ಲೇ ರಾಜ್ಯ ಸರ್ಕಾರ ಮುಳುಗಿ ಹೋಗಿದೆ. ಹಣ ಲೂಟಿಗಿಳಿದ ಸರ್ಕಾರ ಅಂತ ವಿಪಕ್ಷ ನಾಯಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಸಾವಿರ ದಿನಗಳನ್ನ ಪೂರೈಸಿದೆ. ನಿನ್ನೆಗೆ ಸಾವಿರ ದಿನ ಪೂರೈಕೆಯಾಯಿತು. ಇವತ್ತು ಸಾವಿರದ ಒಂದನೇ ದಿನ.
ಹೀಗಾಗಿ ಸರ್ಕಾರದ ಸಾಧನೆಯನ್ನ ಬಣ್ಣಿಸುವ ಸಲುವಾಗಿ ಮತ್ತು ಸರ್ಕಾರ ಸಾವಿರ ದಿನಗಳಿಂದ ಇನ್ನೂ ಜೀವಂತವಾಗಿದೆ ಅನ್ನುವ ಸವಿನೆನಪಿಗೋಸ್ಕರ ಹಾವೇರಿಯಲ್ಲಿ ಸಾಧನಾ ಸಮಾವೇಶವನ್ನ ಹಮ್ಮಿಕೊಂಡಿದ್ದಾರೆ. ಬರೀ ಸಮಾವೇಶಗಳಿಗೆ ಮಾತ್ರ ಸರ್ಕಾರ ಸೀಮಿತವಾಗ್ತಾ ಇದೆಯೇ ವಿನಃ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ ಅನ್ನುವ ಅಭಿಪ್ರಾಯಗಳು ಜನಮಾನಸದಲ್ಲಿ ಕಾಡಲಿಕ್ಕೆ ಶುರುವಾಗಿದೆ. ಸರ್ಕಾರ ಅಧಿಕಾರಕ್ಕೆ ಬಂದ ಕೆಲವೇ ಕೆಲವು ದಿನಗಳಲ್ಲಿ ಬೃಹತ್ ಮೊತ್ತದ ನೂರ ಎಂಬತ್ತು ಕೋಟಿ ರೂಪಾಯಿ ಮೊತ್ತದ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಾದಂಥ ಬ್ರಹ್ಮಾಂಡ ಭ್ರಷ್ಟಾಚಾರ ಬೆಳಕಿಗೆ ಬಂತು. ಪರಿಣಾಮ ಓರ್ವ ಸಚಿವರು ರಾಜೀನಾಮೆಯನ್ನ ಕೊಡಬೇಕಾದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ಮಗದೊಂದು ಕಡೆ ಸಚ್ಚರಿತ್ರ ಮತ್ತು ಬಹಳ ಕ್ಲೀನ್ ಹ್ಯಾಂಡ್ ರಾಜಕಾರಣಿ ಅಂತ ಕರೆಸ್ಕೊಳ್ತಾ ಇದ್ದಂತಹ ಸಿದ್ದರಾಮಯ್ಯನವರಿಗೆ ಹಗರಣದ ಉರುಳು ಸುತ್ತಕೊಳ್ತು. ಅದು ಮೂಡಾ ಸ್ಕ್ಯಾಮ್. ಮೂಡಾ ಸ್ಕ್ಯಾಮ್ ಅನ್ನುವಂಥದ್ದು ಸ್ವತಃ ಮುಖ್ಯಮಂತ್ರಿಗಳ ಕುರ್ಚಿಗೆ ಕಂಟಕ ತಂದೊಡ್ಡಿದ್ದನ್ನ ರಾಜ್ಯದ ಜನರು ಗಮನಿಸಿದ್ದಾರೆ. ಇದೆಲ್ಲದರ ನಡುವೆ ಇನ್ನೇನು ಹಗರಣ ನಡೆಯೋದೇ ಇಲ್ಲ ಅಂತ ಎಲ್ಲರೂ ಅನ್ಕೊಂಡಿದ್ರು. ಅಷ್ಟರಲ್ಲಾಗಲೇ ಅಬಕಾರಿ ಹಗರಣ ಈಗ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಆಲ್ರೆಡಿ ಅಬಕಾರಿ ಸಚಿವರಾಗಿರುವಂತಹ ಆರ್ ಬಿ ತಿಮ್ಮಾಪುರ ಅವರ ರಾಜೀನಾಮೆಗೂ ಸಹ ಒತ್ತಡ ಹೆಚ್ಚಾಗ್ತಾ ಇದೆ.
ಈಗ ಅವ್ರನ್ನ ನಂಬೋದು ಬೇಡ, ಇವ್ರನ್ನ ನಂಬೋದು ಬೇಡ, ನಮಗಿರೋ.